1,000, 1,000, 1,000. <laughs> ಏನಪ್ಪ 1,000? ಪ್ರಿಯ ರೈತ ಬಾಂಧವರು ಟೊಮೊಟೊ ಬೆಳೀತಾರೆ, ಯಾರ್ಯಾರು ಪ್ರಿಯ ರೈತ ಬಾಂಧವರು ಹೂಕೋಸ್ ಬೆಳೀತಾರೆ, ಅವ್ರಿಗೆ ನಾವು ಮಾಡ್ತಿರೋ ರಿಕ್ವೆಸ್ಟ್, ನೀವು ವಾಲಿ ಬಗ್ಗೆ ಕೇಳಿದ್ದೀರಾ, ನಮ್ಮ ಟೊಮೊಟೊ ವಾಲಿ ಬಗ್ಗೆ ಕೇಳಿದ್ದೀರಾ, ಆದರೆ ಹೆಂಗಿದೆ ಅಂತ ನಿಮಗೆ ಗೊತ್ತಿಲ್ಲ. ನಾ ಕೇಳೋದಿಷ್ಟೇ, 1,000 ಸಸಿ ನಮ್ಮ ಟೊಮೊಟೊ ವಾಲಿ ನೀವು ಇಷ್ಟು ವರ್ಷ ಯಾವ್ದು ಬೆಳೀತಿದ್ದೀರಾ ಅದ್ರ ಪಕ್ಕ ಹಾಕಿ. ಹೂಕೋಸು ಅಷ್ಟೇ, ಇಷ್ಟು ವರ್ಷ ಯಾವ ಹೂಕೋಸು ಬೆಳೀತಿದ್ದೀರಾ ಅದ್ರ ಪಕ್ಕನೇ ನಮ್ಮ ಇಂಡಿಕಾ ಹಾಕಿ 1,000 ಸಸಿ ಪಕ್ಕ ಪಕ್ಕ ಹಾಕಿ ನೋಡಿ, ರಿಸಲ್ಟ್ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅವಾಗ ನೀವೇ ಡಿಸೈಡ್ ಮಾಡಿ. ನೀವು ಎಷ್ಟು ನಂಬ್ತೀರಾ ನಮ್ಗಷ್ಟು ಶಕ್ತಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ನಮ್ಮ ವಾಲಿ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ, ಹೂಕೋಸ್ ಇಂಡಿಕಾ ನಮ್ಮದು ತುಂಬಾ ಚೆನ್ನಾಗಿದೆ ಅಂತಲೂ ಹೇಳ್ತೀನಿ. ಆದರೆ ಅದು ನಿಮಗೆ ಗೊತ್ತಿಲ್ಲ. ಪ್ರಿಯ ರೈತ ಬಂದವರು ಯಾರ್ಯಾರು ಇಂಡಿಕಾ ಬೆಳೀತಿದ್ದಾರೆ ಇಷ್ಟು ವರ್ಷ, ಅವರು ಇಂಡಿಕಾನೇ ಬೆಳೀತಿದ್ದಾರೆ. ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ನಾನು ಕೇಳ್ಕೊತಾ ಇರೋದು, 1,000 ಸಸಿ ಟೊಮೊಟೊ ಹಾಕ್ಸಿ, 1,000 ಇಂಡಿಕಾ ಹಾಕ್ಸಿ, ಪಕ್ಕ ಪಕ್ಕ ಹಾಕ್ಸಿ ನೋಡಿ. ನಿಮಗೆ ಇಮಿಡಿಯೇಟ್ ನೀವೇ ಹೇಳ್ತೀರಾ ನಮ್ಮ ಟೊಮೊಟೊ ವಾಲಿನೂ ಚೆನ್ನಾಗಿದೆ, ನಮ್ಮ ಹೂಕೋಸ್ ಇಂಡಿಕಾನೂ ಚೆನ್ನಾಗಿದೆ ಅಂತ. ನಾ ಕೇಳೋದಿಷ್ಟೇ, ಸ್ವಲ್ಪ ಮನ್ಸು ಮಾಡಿ ನಮ್ಮನ್ನ ಸಪೋರ್ಟ್ ಮಾಡಿ ಅಂತ.